ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಿವ್ಯ ರಕ್ಷೆ. ಜ್ಞಾನೋದಯಕ್ಕೆ ಆತ್ಮಸಮರ್ಪಣೆಯು ಅತ್ಯುನ್ನತವಾದ ಹಾಗೂ ಅತಿ ಸುಲಭವಾದ ವಿಧಾನ. ಯಾರು ತಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾರೋ ಅವರು ದೈವೀ ಶಕ್ತಿಯಿಂದ ಅವಿರತವಾಗಿ ರಕ್ಷಿಸಲ್ಪಡುತ್ತಾರೆ. ಏನೂ ಇಲ್ಲದ ನಿರ್ಗತಿಕರು, ಯಾರೂ ರಕ್ಷಕರಿಲ್ಲದ ಅನಾಥರು ದೇವರಿಗೆ ಸೇರಿದವರಾಗಿದ್ದು ನಿರಂತರವಾಗಿ ದೈವಿ ರಕ್ಷಣೆಯಲ್ಲಿರುತ್ತಾರೆ. ಕಾಪಾಡುವ ಕೈಗಳು. ಹಿಮಾಲಯದ ಮಡಿಲಲ್ಲಿ ಯಾವ ತೊಂದರೆಗೂ ಒಳಗಾಗದೇ ಇರಲು ಹಾಗೂ ಧ್ಯಾನ ಮಾಡಲು ಯೋಗ್ಯವಾದ ಅನೇಕ ಪ್ರಶಾಂತ ಮತ್ತು ನೀರವ ಸ್ಥಾನಗಳನ್ನು ನಾನು ತಿಳಿದಿದ್ದೇನೆ. ನನಗೆ ಆಯಾಸವಾದಾಗಲೆಲ್ಲ ಸ್ವಲ್ಪ ಕಾಲ ಹಿಮಾಲಯಕ್ಕೆ ಹೋಗುವುದರ ಮೂಲಕ ನನ್ನಲ್ಲಿ ಪುನಶ್ಚೇತನ ಮೂಡಿಸಲು ಆಲೋಚಿಸುತ್ತೇನೆ. ಅಂಥ ಏಕಾಂತವಾಸಕ್ಕೆ ಗಢ್ವಾಲ್ ಜಿಲ್ಲೆಯ ಉತ್ತರಕ್ಕೆ ಹನ್ನೆರಡು ಮೈಲಿಗಳ ದೂರದ ಬೋರೆಯಲ್ಲಿನ ಆರು ಸಾವಿರದ ಐನೂರು ಅಡಿ ಎತ್ತರ ಪ್ರದೇಶದಲ್ಲಿರುವ ದಟ್ಟವಾದ ಫರ್ ಮರಗಳಿಂದ ಆವೃತವಾಗಿರುವ ಸ್ಥಳದಲ್ಲಿರುವ ಒಂದು ಚಿಕ್ಕ ಶಿವ ದೇವಾಲಯವು ನನಗೆ ಪ್ರಿಯವಾಗಿರುವ ಸ್ಥಳಗಳಲ್ಲಿ ಒಂದು. ಆ ಪ್ರದೇಶದಲ್ಲಿ ಗುಡಿಯ ದೇವರಿಗೆ ನೈವೇದ್ಯ ಮಾಡದೆ ಯಾರೂ ಆಹಾರ ಸೇವನೆ ಮಾಡುವುದಿಲ್ಲ. ಸ್ಥಳೀಯ ಜಾನಪದ ನಂಬಿಕೆಯಂತೆ ಒಂದು ವೇಳೆ ಯಾರಾದರೂ ಅಪ್ಪಿತಪ್ಪಿ ಲೋಪ ಮಾಡಿದರೆ ಅವರ ಮನೆಗಳು ಅಲುಗಾಡತೊಡಗುವವಲ್ಲದೆ ಜನ ವಿಚಿತ್ರವಾಗಿ ಆಡತೊಡಗುತ್ತಾರೆ. ನನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ಇದನ್ನು ಮೊದಲು ಕೇಳಿದಾಗ ಆ ದೇವಸ್ಥಾನಕ್ಕೆ ಭೇಟಿ ನೀಡಬೇಕೆಂದು ಆಸೆಯಾಗಿತ್ತು. ಜನ ತಮ್ಮ ಕಲ್ಪನಾಶಕ್ತಿಯಿಂದಾಗಿ ಅಂಥ ಕಟ್ಟುಕಥೆಗಳನ್ನು ಹುಟ್ಟುಹಾಕುತ್ತಾರೆ. ಆಮೇಲೆ ಊರೆಲ್ಲ ಹರಡಿ ವಾಸ್ತವತೆಯ ನೆಲೆಗಟ್ಟು ಇಲ್ಲದಿದ್ದರೂ ಪ್ರತಿಯೊಬ್ಬರೂ ಅವನ್ನು ನಂಬುತ್ತಾರೆ. ಆ ಜಾಗಕ್ಕೆ ಹೋಗಿ ಸ್ವತಃ ನೋಡಿ ಬರಲು ನಾನು ನಿರ್ಧಾರ ಮಾಡಿದೆ. ಅದನ್ನು ಸಮೀಪಿಸುವ ಹೊತ್ತಿಗೆ ಅದಾಗಲೇ ಸಂಜೆ ಏಳು ಗಂಟೆ ಆಗುತ್ತಿತ್ತು. ಆಗಲೇ ಕತ್ತಲು ಕವಿದಿತ್ತು. ಒಂದು ಪ್ರಪಾತದ ಅಂಚಿನಲ್ಲಿಯೇ ನಡೆಯುತ್ತಿದ್ದೆ. ನನ್ನ ಬಳಿ ಲಾಟಿನೂ ಇರಲಿಲ್ಲ. ಆ ದಿನಗಳಲ್ಲಿ ಮರದ ಪಾದರಕ್ಷೆಗಳನ್ನು ಮೆಟ್ಟಿರುತ್ತಿದ್ದೆ. ಅವು ಬಲು ಜಾರಿಕೆಯ ಗುಣವುಳ್ಳವು. ಜಾರಿಯೇ ಬಿಟ್ಟೆ. ತುಂಬ ಆಳವಾದ ಪ್ರಪಾತದೊಳಗೆ ಇನ್ನೇನು ಬೀಳಬೇಕು, ಅಷ್ಟರಲ್ಲಿ ಹಠಾತ್ತಾಗಿ ಒಬ್ಬ ಬಿಳಿಯುಡುಗೆಯ ವಯಸ್ಸಾದ ಎತ್ತರದ ವ್ಯಕ್ತಿ ನನ್ನನ್ನು ತನ್ನ ಕೈಗಳಿಂದ ಹಿಡಿದುಕೊಂಡು ಕಾಲು ಹಾದಿಗೆ ವಾಪಸ್ಸು ತಂದುಬಿಟ್ಟ. ಇದೊಂದು ಪವಿತ್ರ ಸ್ಥಳ, ಹಾಗಾಗಿ ನೀನು ತುಂಬಾ ಸುರಕ್ಷಿತ. ನೀನು ಹೋಗಬೇಕಾಗಿರುವ ಜಾಗಕ್ಕೆ ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ. ಸುಮಾರು ಹತ್ತು ನಿಮಿಷಗಳಷ್ಟು ಕಾಲ ನಡೆದು ಹೊರಗಡೆ ಒಂದು ಪಂಜು ಉರಿಯುತ್ತಿದ್ದ ಹುಲ್ಲು ಕುಟೀರದ ಸಮೀಪಕ್ಕೆ ಬರುವ ತನಕವೂ ಹಾದಿಗುಂಟ ನನಗೆ ಮಾರ್ಗದರ್ಶನ ನೀಡಿದ. ಕುಟೀರವನ್ನು ಬಳಸಿರುವ ಕಲ್ಲು ಪೌಳಿಯ ಬಳಿಗೆ ಬಂದೆವು. ನನ್ನ ಜೊತೆಯಲ್ಲಿ ಹಿಂದೆಯೇ ಆತನೂ ನಡೆದು ಬರುತ್ತಿದ್ದಾನೆ ಎಂಬ ಭಾವನೆ ನನ್ನಲ್ಲಿತ್ತು. ಕೃತಜ್ಞತೆ ಹೇಳುವ ಉದ್ದೇಶದಿಂದ ಹಿಂದಕ್ಕೆ ತಿರುಗಿದೆ. ಆಸಾಮಿ ಅಲ್ಲೆಲ್ಲೂ ಕಾಣಲಿಲ್ಲ. ಆತನಿಗಾಗಿ ಜೋರಾಗಿ ಕೂಗಿಕೊಂಡೆ. ಆ ಕುಟೀರದೊಳಗೆ ಇದ್ದ ಸಾಧು ನನ್ನ ಕೂಗನ್ನು ಕೇಳಿಸಿಕೊಂಡು ಹೊರಕ್ಕೆ ಬಂದರು. ಒಬ್ಬ ಅತಿಥಿ ಬಂದದ್ದು ಅವರಲ್ಲಿ ಸಂತೋಷಕ್ಕೆ ಕಾರಣವಾಗಿತ್ತು. ಉರಿಯುವ ಅಗ್ಗಷ್ಟಿಕೆಯಿದ್ದ ತಮ್ಮ ಸಣ್ಣ ಕೊಠಡಿಗೆ ಕರೆದೊಯ್ದರು. ಕತ್ತಲಲ್ಲಿ ದಾರಿ ತೋರಿಸಿದ ವೃದ್ಧನ ಬಗ್ಗೆ ಆ ಸಾಧುಗಳಿಗೆ ಹೇಳಿದೆ. ಆತನ ಚಹರೆಗಳನ್ನು ವಿವರಿಸಿ ಆಮೇಲೆ ಪ್ರಪಾತಕ್ಕೆ ಬೀಳುತ್ತಿದ್ದ ನನ್ನನ್ನು ಹೇಗೆ ಉಳಿಸಿದನೆಂಬ ಸಂಗತಿಯನ್ನೂ ವಿವರಿಸಿದೆ. ಆ ಸಾಧು ಅಳತೊಡಗಿದರು. ಆ ಮಹಾತ್ಮರನ್ನು ಸಂಧಿಸಿದ ನೀನು ಅದೃಷ್ಟಶಾಲಿ. ನಾನು ಇಲ್ಲಿರುವುದು ಯಾಕೆಂಬುದು ಗೊತ್ತೇನು? ಏಳು ವರ್ಷಗಳ ಕೆಳಗೆ ನಾನೂ ನಿಖರವಾಗಿ ಅದೇ ಜಾಗದಲ್ಲಿ ದಾರಿ ತಪ್ಪಿಸಿಕೊಂಡಿದ್ದೆ. ಆಗ ರಾತ್ರಿ ಹನ್ನೊಂದರ ಸಮಯ. ಇದೇ ಮುದುಕರು ನನ್ನ ಕೈ ಹಿಡಿದು ಕರೆತಂದರು. ನಾನು ಈಗ ಇರುವ ಈ ಕುಟೀರಕ್ಕೆ ಬಿಟ್ಟರು. ಅವರನ್ನು ಮತ್ತೆ ನಾನು ಕಂಡಿಲ್ಲ. ನಾವು ಅವರನ್ನು ಸಿದ್ಧಬಾಬಾ ಎನ್ನುತ್ತೇವೆ. ಅವರ ಕಾರುಣ್ಯದ ಕೈಗಳೇ ನನ್ನನ್ನು ಕೂಡ ಉಳಿಸಿದ್ದುವು. ಸಾಧು ತಮ್ಮ ಕತೆ ಹೇಳಿದರು. ಮಾರನೇ ಬೆಳಿಗ್ಗೆ ಆಸುಪಾಸಿನಲ್ಲೆಲ್ಲ ಹುಡುಕಿದೆ. ಅಂಥ ಯಾವ ವ್ಯಕ್ತಿಯೂ ಕಣ್ಣಿಗೆ ಬೀಳಲಿಲ್ಲ. ಪ್ರಪಾತದ ಅಂಚಿಗೆ ಹೋಗಿ ನಾನು ಜಾರಿದ್ದ ಜಾಗದ ಗುರುತುಗಳನ್ನು ನೋಡಿದೆ. ಅಂಚಿನಿಂದ ಪ್ರಪಾತಕ್ಕೆ ಬೀಳುವುದನ್ನು ತಪ್ಪಿಸಿ ನನ್ನನ್ನು ರಕ್ಷಿಸಿದ ಆ ಕಾರುಣ್ಯದ ತೋಳುಗಳನ್ನು ಆಗಾಗ ನಾನು ನೆನೆಯುತ್ತೇನೆ. ಅದೊಂದು ಬಹಳ ಅಪಾಯಕಾರಿ ಜಾಗವಾಗಿದ್ದು ನಾನೇನಾದರೂ ಬಿದ್ದು ಬಿಟ್ಟಿದ್ದರೆ ಬದುಕಿ ಉಳಿಯುವ ಸಾಧ್ಯತೆಯೇ ಇರುತ್ತಿರಲಿಲ್ಲ. ಆಮೇಲೆ ನಾನು ನನ್ನ ಅನುಭವಗಳ ಬಗ್ಗೆ ಆ ಹಳ್ಳಿಗರೊಡನೆ ಮಾತಾಡಿದೆ. ಅವರೆಲ್ಲರೂ ಈ ಸಿದ್ಧರ ಬಗ್ಗೆ ತಿಳಿದಿದ್ದರು. ಕಾಡಿನಲ್ಲಿ ತಮ್ಮ ಹೆಂಗಸರು ಮಕ್ಕಳನ್ನು ಅವರು ರಕ್ಷಿಸುತ್ತಾರೆಂದು ಅವರೆಲ್ಲರೂ ನಂಬಿದ್ದರಾದರೂ ಹಳ್ಳಿಯ ಯಾರೊಬ್ಬರೂ ಅವರನ್ನು ನೋಡಿರಲಿಲ್ಲ. ಆ ಸಮಯದಲ್ಲಿ ನನ್ನ ಗುರುಗಳು ನೀಡಿದ್ದ ಸೂಚನೆಗಳನ್ನು ಹಾಗೂ ವ್ರತಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದ್ದೆ. ನನ್ನ ಬಳಿ ಏನನ್ನೂ ಇಟ್ಟುಕೊಳ್ಳುತ್ತಲೂ ಇರಲಿಲ್ಲ. ಜೊತೆಯಲ್ಲಿ ಏನನ್ನೂ ತೆಗೆದುಕೊಂಡೂ ಹೋಗುತ್ತಿರಲಿಲ್ಲ. ಏನೂ ಇಲ್ಲದವರ ಯೋಗಕ್ಷೇಮವನ್ನು ದೈವವೇ ನೋಡಿಕೊಳ್ಳುತ್ತದೆ ಎಂಬ ನಂಬಿಕೆಯನ್ನು ನನ್ನ ಅನುಭವಗಳು ಮತ್ತೆ ಮತ್ತೆ ದೃಢಪಡಿಸಿವೆ. ಸಾಧು ವಾಸ ಮಾಡುತ್ತಿದ್ದ ಹುಲ್ಲು ಕುಟೀರವು ಆ ಶಿವದೇವಾಲಯದಿಂದ ಕೇವಲ ನೂರು ಗಜ ದೂರದಲ್ಲಿತ್ತು. ಕಾಡಿನಲ್ಲಿ ಫರ್ಮರಗಳಿಂದ ಸುತ್ತುವರಿಯಲ್ಪಟ್ಟು ದೇವಸ್ಥಾನವು ಸ್ವಲ್ಪ ಅಸ್ಪಷ್ಟವಾಗಿ ಕಾಣಬರುತ್ತಿತ್ತು. ಆ ಜಾಗ ಆಧ್ಯಾತ್ಮಿಕ ಕಂಪನಗಳಿಂದ ತುಂಬಿ ಹೋಗಿತ್ತು. ನಾನು ಕೇಳಿ ತಿಳಿದ ಪ್ರಕಾರವಾಗಿ ಅಲ್ಲಿ ಆರುನೂರು ವರ್ಷಗಳ ಹಿಂದೆ ಒಬ್ಬ ಮಹಾನ್ ಸಿದ್ಧಪುರುಷ ವಾಸವಾಗಿದ್ದರು. ಅವರು ಮೌನಿಯಾಗಿರುತ್ತಿದ್ದರೂ ಕೂಡ ಆ ಪರಿಸರದಲ್ಲಿ ಇರುತ್ತಿದ್ದವರಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಅವರ ಅವಸಾನದ ನಂತರ ಅವರು ವಾಸ ಮಾಡುತ್ತಿದ್ದ ಸ್ಥಳದಲ್ಲಿ ಹಳ್ಳಿಗರು ಆರಡಿ ಚೌಚಕ್ಕದ ಗುಡಿಯನ್ನು ಕಟ್ಟಿದರು. ಅದರೊಳಗಡೆ ಒಂದು ಶಿವಲಿಂಗವಿತ್ತು. ಹೊಸ ಋತುವು ಪ್ರಾರಂಭವಾಗುವ ಸಮಯದಲ್ಲಿ ಆ ಮಹಾತ್ಮನ ಜೀವಂತಿಕೆಯ ನೆನಪುಗಳನ್ನು ಘೋಷಿಸಲು ಹಳ್ಳಿಗರು ಮೂರು ತಿಂಗಳಿಗೊಂದು ಸಲ ಇವತ್ತಿಗೂ ಗುಡಿಗೆ ಭೇಟಿ ನೀಡುತ್ತಾರೆ. ಪ್ರಪಾತಕ್ಕೆ ಬೀಳುತ್ತಿದ್ದ ನನ್ನನ್ನು ಉಳಿಸಿದವರು ಅವರೇ ಎಂದು ಕೆಲವರು ಹೇಳಿದರು. ಕೆಲವು ವ್ರತಾಚರಣೆ ಹಾಗೂ ಮೌನ ಪಾಲನೆ ಮಾಡುತ್ತಾ ಗುಡಿಯ ಸಮೀಪದ ಒಂದು ಕೊಠಡಿಯಲ್ಲಿ ಹಲವಾರು ತಿಂಗಳುಗಳ ಕಾಲ ಏಕಾಕಿಯಾಗಿ ಉಳಿದೆ. ಆ ಚಿಕ್ಕ ಗುಡಿಗೆ ನಾನು ಮೊದಲಿಗೆ ಭೇಟಿ ನೀಡಿದ ಕೆಲವು ವರ್ಷಗಳ ನಂತರ ಹೆಚ್ಚು ಕಾಲ ರಿಪೇರಿಯಿಲ್ಲದ ಜೀರ್ಣಾವಸ್ಥೆಯಲ್ಲಿದ್ದ ಚಿಕ್ಕ ಹಳೆ ಗುಡಿಯ ಜಾಗದಲ್ಲಿ ಒಂದು ದೊಡ್ಡದಾದ, ಹೆಚ್ಚು ಬಲವಾದ ಹಾಗೂ ಅತಿ ಭವ್ಯವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕೆಂದು ಕೆಲ ಬ್ರಾಹ್ಮಣರು ನಿರ್ಧಾರ ಮಾಡಿದರು. ಹಳೆ ಗುಡಿಯನ್ನು ಕೆಡವಲು ಕೂಲಿಯವರು ಸುತ್ತಲೂ ಅಗೆಯತೊಡಗಿದಾಗ ಹಲವಾರು ಬಣ್ಣಗಳ ಸಣ್ಣ ಸಣ್ಣ ಹಾವುಗಳಿಂದ ಭೂಮಿಯಿಡೀ ತುಂಬಿ ಹೋಗಿರುವುದು ಕಂಡುಬಂತು. ಹಾವುಗಳನ್ನು ಹಾಗೂ ಕಸ ಕಡ್ಡಿಗಳನ್ನು ತೆಗೆ ತೆಗೆದು ಅಕ್ಕಪಕ್ಕ ಎಸೆಯತೊಡಗಿದರು. ಆಳಕ್ಕೆ ಅಗೆದ ಹಾಗೆಲ್ಲ ಹೆಚ್ಚು ಹೆಚ್ಚು ಹಾವುಗಳು ಕಾಣಿಸಿಕೊಳ್ಳತೊಡಗಿದವು. ಹತ್ತಿರದ ಹಳ್ಳಿಯಿಂದ ಒಂದು ಮುದುಕಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಬಂದು ಹೋಗುತ್ತಿತ್ತು. ಸಂಜೆ ಹೊತ್ತು ಮೂರು ಮೈಲಿ ದೂರದಿಂದ ನಡೆದು ಬಂದು ಗುಡಿಯೊಳಗಡೆ ದೀಪ ಹೊತ್ತಿಸುತ್ತಿತ್ತು. ಬೆಳಿಗ್ಗೆ ಬಂದು ನಂದಿಸುವುದು ಇದು ಆಕೆಯ ದೈನಂದಿನ ಪರಿಪಾಠ.
ಹಲವಾರು ವರ್ಷಗಳಿಂದ ನಿಯತವಾಗಿ ಆಕೆ ಹೀಗೆ ಮಾಡುತ್ತಾ ಬಂದಿದ್ದಳು. ದೇವಸ್ಥಾನದ ಪುನರುಜ್ಜೀವನ ಕಾರ್ಯ ಆಕೆಗೆ ಇಷ್ಟವಿರಲಿಲ್ಲ. ಆಕೆ ಅದನ್ನು ಕೆಡವಬಾರದೆಂದು ನಿರ್ಮಾಣಕಾರರಿಗೆ ಎಚ್ಚರಿಸಿದ್ದಳೂ ಕೂಡ. ಆದರೆ ಆ ಕಾರ್ಯಕ್ಕಾಗಿ ನಿಯೋಜಿತನಾಗಿದ್ದ ಇಂಜಿನಿಯರ್ ಕೇಳಲಿಲ್ಲ. ಆರು ದಿನ ಅಗೆದ ಮೇಲೂ ಹಾವುಗಳಿಗೆ ಅಂತ್ಯ ಇರುವ ಯಾವ ಸೂಚನೆಯೂ ಅವರಿಗೆ ಕಾಣಲಿಲ್ಲ. ಹಾವುಗಳನ್ನು ಎಷ್ಟು ತೆಗೆದೆಸೆದರೂ ತೆಗೆದವಕ್ಕಿಂತಲೂ ಉಳಿದಿರುವುವೇ ಹೆಚ್ಚು ಕಾಣುತ್ತಿದ್ದವು. ಶಿವಲಿಂಗದ ಸುತ್ತಲೂ ಅದನ್ನು ಹೂತುಕೊಂಡಿರುವಂತೆ ಕಂಡುಬಂತು. ಎಂಟು ಅಡಿ ಆಳಕ್ಕೆ ಅಗೆದರೂ ತೆಗೆಯಲಾಗಲಿಲ್ಲ. ಎರಡನೇ ರಾತ್ರಿ ಇಂಜಿನಿಯರ್ನ ಕನಸಿನಲ್ಲಿ ನನ್ನನ್ನು ರಕ್ಷಿಸಿದ ಆ ಯೋಗಿ ಬಿಳಿಗಡ್ಡ ಮತ್ತು ನಿಲುವಂಗಿಯೊಡನೆ ಕಾಣಿಸಿಕೊಂಡ. ಶಿವಲಿಂಗ ಪವಿತ್ರವಾದದ್ದು, ಅದನ್ನು ತೆಗೆಯುವುದೂ ಬೇಡ, ದೇವಸ್ಥಾನವನ್ನು ದೊಡ್ಡದು ಮಾಡುವುದೂ ಬೇಡ ಎಂದು ಹೇಳಿದರು. ಹಾಗಾಗಿ ಹಳೇ ಗುಡಿಯನ್ನು ಅದು ಆರು ಶತಮಾನಗಳ ಕಾಲ ಇದ್ದ ರೂಪಾಕಾರಗಳಲ್ಲೇ ಮತ್ತೆ ನಿರ್ಮಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರ ವಸಂತಕಾಲದಲ್ಲಿ ಸ್ವಾಮಿ ಅಜಯ ಹಾಗೂ ಒಂದು ಚಿಕ್ಕ ಶಿಷ್ಯ ಸಮೂಹದೊಡನೆ ಆ ಸ್ಥಳಕ್ಕೆ ಭೇಟಿ ನೀಡಿದ್ದೆ. ಆ ದೇವಸ್ಥಾನದಿಂದ ಕೇವಲ ನೂರು ಗಜಗಳ ದೂರದಲ್ಲಿ ಕಟ್ಟಿದ್ದ ಎರಡಂತಸ್ತಿನ ಕಲ್ಲು ಮಣ್ಣುಗಳಿಂದ ಕಟ್ಟಿದ್ದ ಮನೆಯಲ್ಲಿ ಆರು ದಿನ ಇದ್ದೆವು. ಆಗ ಅಲ್ಲಿ ಇಬ್ಬರು ವೃದ್ಧ ಸಾಧು ವಾಸ ಮಾಡುತ್ತಿದ್ದು ದೇವಸ್ಥಾನದಲ್ಲಿ ಅರ್ಚಕರಾಗಿಯೂ ಸೇವೆ ಸಲ್ಲಿಸುತ್ತಿದ್ದರು. ಅಲ್ಲಿಗೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಆದರಾತಿಥ್ಯ ನೀಡಿ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಆ ಸ್ಥಳ ತುಂಬ ಪ್ರಶಾಂತವೂ ಸುಂದರವೂ ಆಗಿದೆ. ಕಣಿವೆಗಳಿಂದ ಸುತ್ತುವರಿಯಲ್ಪಟ್ಟ ಎತ್ತರದ ಬೆಟ್ಟಗಳ ತುದಿಯಲ್ಲಿ ನಿಂತರೆ ಹಿಮಾಲಯದ ದೀರ್ಘವಾದ ಸಾಲುಗಳ ಹಿಮಾವೃತ ಶಿಖರಗಳೆಲ್ಲವೂ ಒಂದಕ್ಕೊಂದು ಭದ್ರವಾಗಿ ತಳುಕು ಹಾಕಿಕೊಂಡು ಅನಂತದಿಂದ ಅನಂತದವರೆಗೆ ದೃಢವಾಗಿ ನಿಲ್ಲಲು ನಿರ್ಧರಿಸಿವೆಯೇನೋ ಎನ್ನುವ ಹಾಗೆ ಕಾಣುತ್ತಿದ್ದುವು. ಬೋಲೋ ಸಬ್ ಸಂತ್ ಕಿ ಜೈ.